ಖಾಸಗಿ ಶಾಲೆಗಳ ಪೈಪೋಟಿಯಿಂದ ಗ್ರಾಮೀಣ ಪ್ರದೇಶದ ಜನರ ಇಂಗ್ಲಿಷ್ ವ್ಯಾಮೋಹದ ನಡುವೆ ಹಳ್ಳಿಗಳಲ್ಲಿ ಕನ್ನಡ ಸರ್ಕಾರಿ ಶಾಲೆಗಳು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಹೋರಾಟ ಮಾಡ್ತಿದ್ದಾವೆ. ಕನ್ನಡ ಶಾಲೆಯ ಉಳಿವಿಗಾಗಿ ಇಲ್ಲೊಬ್ಬ ಮಾದರಿ ಶಿಕ್ಷಕ ಉತ್ತರ ಭಾರತದಿಂದ ಉದ್ಯೋಗಕ್ಕಾಗಿ ಬಂದಿರುವ ಕಾರ್ಮಿಕರ ಮಕ್ಕಳನ್ನು ಈ ಹೊಸೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಸೇರಿಸಿಕೊಂಡು ಕನ್ನಡ ಪಾಠ ಕಲಿಸಲು ಮುಂದಾಗಿದ್ದಾರೆ.
ಹ್ಞೂ
ಒಡಿಶಾ ಕಲಾಹಂಡಿ ಜಿಲ್ಲಾ
ಹಾಂ ನಾನು ಪ್ರಾಥಮಿಕ ಶಾಲೆ
ಸರ್ಕಾರಿ ಚಿರಿಯ ಪ್ರಾಥಮಿಕ ಶಾಲೆ ಎಂ ಹೊಸೂರು.
ಎಂ ಹೊಸೂರು.
ಕನ್ನಡ ಭಾಷೆ ಬಲು ಚಂದ.
ಹ್ಞೂ ಹ್ಞೂ ಕಲಿ ಹ್ಞೂ ಹ್ಞೂ ಹ್ಞೂ
बिहार से आएगा। मेरा मम्मी पापा काम करता है।
ಹ್ಞೂ
इधर के स्कूल अच्छा है, सब भी अच्छा है।
ಹ್ಞೂ ಹ್ಞೂ ವೆರಿ ಗುಡ್. ಹ್ಞೂ
आधा पढ़ने के आया है।
ಹ್ಞೂ thank you.
Thank you.
मेरा नाम रोहित है। मेरे मम्मी पापा इधर काम करने के लिए आए हैं। इधर का स्कूल भी अच्छा है, इधर का टीचर भी अच्छा है।
ರಾಜ್ಯ ಪ್ರಶಸ್ತಿ ವಿಜೇತ ಶಿಕ್ಷಕ ಪ್ರಶಾಂತ್ ರವರೇ ಈ ವಿಶೇಷ ಶಿಕ್ಷಕರಾಗಿದ್ದಾರೆ. ಪ್ರಶಾಂತ್ ರವರ ಈ ಸಮಾಜಮುಖಿ ಕಾರ್ಯವನ್ನು ಸಾರ್ವಜನಿಕರು ಹಾಗೂ ಇಲಾಖೆ ಅಧಿಕಾರಿಗಳು ಪ್ರಶಂಸಿಸಿದ್ದಾರೆ.
ಆ ಪೋಷಕರಿದ್ದಂಥ ಆತಂಕ ಏನಂತಂದರೆ, ನಾವು ಅನ್ಯ ಭಾಷಿಕರು, ಈಗ ನಮಗೆ ನಮ್ಮ ಮಾತೃಭಾಷೆ ಶಿಕ್ಷಣ ಸಿಗೋಲ್ಲ, ಹಾಗಾಗಿ ನಮ್ಮ ಮಕ್ಕಳು ಇಲ್ಲೇ ಇದ್ದಾರೆ, ಎಲ್ಲ ಕಳಿಸಿಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯ ಬಂದಾಗ ನಮ್ಮ ಸರ್ಕಾರಿ ಶಾಲೆಗೆ ಸೇರಲಿಕ್ಕೆ ಯಾವುದೇ ಭಾಷೆ ಆಗಲಿ ಯಾವುದೇ ಮಾಧ್ಯಮ ಆಗಲಿ ಯಾವುದು ಕೂಡ ಅಡ್ಡಿ ಬರೋದಿಲ್ಲ ನಮಗೆ. ಹಾಗಾಗಿ ಆ ಶಾಲೆಯ ಮಕ್ಕಳನ್ನು ಅವರು ನನ್ನ ಸಂಪರ್ಕಕ್ಕೆ ಬಂದರು. ನಾನು ಅವ್ರಿಗೆ ನಾನು ಅವರಿಗೆ ಧೈರ್ಯ ಹೇಳಿ ಮಕ್ಕಳನ್ನ ನೀವು ದಾಖಲು ಮಾಡಿ ಆ ಶಿಕ್ಷಣವನ್ನು ಕೊಡ್ತಕ್ಕಂಥ ನಮ್ಮೆಲ್ಲರ ಜವಾಬ್ದಾರಿ ಇದೆ, ಅದು ಸಾಮೂಹಿಕ ಜವಾಬ್ದಾರಿ ಇದೆ. ನಮ್ಮ ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಇಲಾಖೆ ವತಿಯಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನ ಮಕ್ಕಳಿಗೆ ಕೊಡಿ ಅಂತ ಹೇಳಿ ಅವರು ನಾನು ಅವರು ಅವರ ಒಂದು ಮನವಿಯನ್ನು ನಾನು ಪುರಸ್ಕರಿಸಿದಾಗ ಸುಮಾರು ಹದಿನಾಲ್ಕು ವಿದ್ಯಾರ್ಥಿಗಳನ್ನು ಒಂದರಿಂದ ಐದನೇ ತರಗತಿವರೆಗಿನ ವಿವಿಧ ತರಗತಿಯಲ್ಲಿ ಓದ್ತಕ್ಕಂತಹ ಸುಮಾರು ಹದಿನಾಲ್ಕು ವಿದ್ಯಾರ್ಥಿಗಳನ್ನ ಅವರು ಗುರುತಿಸಿ ಶಾಲೆಗೆ ಕರ್ಕೊಂಡು ಬಂದಿದ್ದಾರೆ. ಇದರಲ್ಲಿ ಒಂಬತ್ತು ಗಂಡು ಮಕ್ಕಳಿದ್ದಾರೆ, ಐದು ಹೆಣ್ಣು ಮಕ್ಕಳಿದ್ದಾರೆ. ಆ ಮಕ್ಕಳುಗಳು ಎಲ್ಲ ಮಕ್ಕಳಂತೆ, ಸಾಮಾನ್ಯ ಮಕ್ಕಳಂತೆ ನಮ್ಮ ಕನ್ನಡ ಭಾಷಿಕ ಮಕ್ಕಳ ಜೊತೆಗೆ ಕೂತ್ಕೊಂಡು ಬಹಳ ಉತ್ಸಾಹದಿಂದ ಕಲಿಕೆಯನ್ನು ಕಲಿತಾ ಇದ್ದಾರೆ. ಬಹುಶಃ ಭಾಷೆ ತೊಡಕಾಗಿಲ್ಲ, ಇಬ್ಬರು ಶಿಕ್ಷಕರು ಅರ್ಪಣಾ ಭಾವದಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ನಮ್ಮ ಇಲಾಖೆ ಏನೆಲ್ಲ ಸೌ ಸವಲತ್ತುಗಳನ್ನ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಕೊಡ್ತದೋ ಎಲ್ಲ ಸೌಲಭ್ಯಗಳನ್ನು ಕೂಡ ನಾವು ಕೂಡ ಅವರಿಗೆ ಕೊಡೋದರ ಮುಖಾಂತರ ಆ ಮಕ್ಕಳ ಶಿಕ್ಷಣಕ್ಕೆ ನಾವು ಒತ್ತಾಸೆ ನಿಲ್ತೇವೆ. ಇದೊಂದು ಒಳ್ಳೆಯ ಪವಿತ್ರವಾದ ಕಾರ್ಯ. ಇಂಥ ಕೆಲಸಕ್ಕೆ ಕೈ ಜೋಡಿಸಿರ್ತಕ್ಕಂಥದ್ದು ನಾನು ಆ ಇಬ್ಬರು ಇಲಾಖೆ, ನಮ್ಮ ಇಲಾಖೆಯ ಇಬ್ಬರು ಶಿಕ್ಷಕರನ್ನು ನಾನು ಹಾರ್ದಿಕ ಅಭಿನಂದಿಸ್ತೀನಿ. ಇದು ಇತರರು ಕೂಡ ಮಾದರಿಯಾಗಲಿ ಅಂತಕ್ಕಂಥದ್ದನ್ನು ಭಾವಿಸಿದ್ದೇನೆ. ಈ ಥರದ ಮಕ್ಕಳುಗಳು ಎಲ್ಲಾದರೂ ಕೂಡ ಕಂಡು ಬಂದರೆ, ಟೆಂಟಲ್ಲಿ ಇರೋಂಥ ಮಕ್ಕಳಾಗಲಿ, ವಲಸೆ ಬಂದ ಮಕ್ಕಳಾಗಲಿ ಕಂಡು ಬಂದರೆ ಖಂಡಿತ ಮಕ್ಕಳನ್ನ ಗುರುತಿಸಿ ಶಾಲೆಗೆ ಸೇರಿಸೋ ಮೂಲಕ ಶಿಕ್ಷಣವನ್ನು ಕೊಟ್ಟು ಅವರ ಹಕ್ಕನ್ನು, ಅವರ ಬದುಕನ್ನು ಹಸನುಗೊಳಿಸೋ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಆಗಲಿ ಅಂತೇಳಿ ನಾನು ಅದು ಕೂಡ ಭಾವಿಸ್ತೀನಿ.
ತಾಲೂಕಿನ ಶ್ರೀರಾಮನಹಳ್ಳಿ ಸಮೀಪದ ಹೆಂಚಿನ ಕಾರ್ಖಾನೆ ಸೇರಿದಂತೆ ಸುತ್ತಮುತ್ತ ಕೆಲವೆಡೆ ಉತ್ತರ ಪ್ರದೇಶ, ಒಡಿಶಾ, ಬಿಹಾರ, ದೆಹಲಿ, ಅಸ್ಸಾಂ ರಾಜ್ಯಗಳಿಂದ ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳು ಹಲವು ವರ್ಷಗಳ ಹಿಂದೆಯೇ ಉದ್ಯೋಗ ಅರಸಿ ವಲಸೆ ಬಂದಿದ್ದು ಇಲ್ಲಿ ನೆಲೆಸಿದ್ದಾವೆ. ಪೋಷಕರು ಮಕ್ಕಳನ್ನು ಶಾಲೆಗೆ ಕಳಿಸದೆ ಮನೆಯಲ್ಲಿ ಬಿಟ್ಟು ಹೋಗುತ್ತಿದ್ದರು. ಭಾಷಾ ಮಾಧ್ಯಮದ ತೊಡಕು ಮತ್ತು ಶಾಲೆಗೆ ಕಳಿಸಲು ಆರ್ಥಿಕ ಶಕ್ತಿ ಇಲ್ಲದ ಕಾರಣ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದರು. ಇದನ್ನು ಗಮನಿಸಿದ ಎಂ ಹೊಸೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಸಿ ವಿ ಜಯರಾಮು ಮತ್ತು ಶಿಕ್ಷಕ ಜಿ ಪ್ರಶಾಂತ್ ರವರು ಕಾರ್ಖಾನೆಯ ಮಾಲೀಕರ ಜೊತೆಗೆ ಮಕ್ಕಳನ್ನು ಶಾಲೆಗೆ ಸೇರಿಸಿಕೊಳ್ಳುವ ಕುರಿತು ಮಾತನಾಡಿದರು. ನಂತರ ಪೋಷಕರ ಮನವೊಲಿಸಿದ್ದಾರೆ. ಇದರ ಪ್ರತಿಫಲವೇ ಹಿಂದಿ ಭಾಷೆ ಮಾತ್ರ ಗೊತ್ತಿರುವ ಮಕ್ಕಳು ಕನ್ನಡದ ಭಾಷೆಯನ್ನು ದಿನದಿಂದ ದಿನಕ್ಕೆ ಮೈಗೂಡಿಸಿಕೊಳ್ಳುತ್ತಿದ್ದಾರೆ. ಜೊತೆಗೆ ಕನ್ನಡವನ್ನು ಅತ್ಯುತ್ತಮವಾಗಿ ಮಾತನಾಡುತ್ತಿದ್ದಾರೆ.
ನನ್ನ ಹೆಸರು ಪ್ರಶಾಂತ ಜಿ, ಸಹ ಶಿಕ್ಷಕ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಎಂ ಹೊಸೂರು ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ. ನಾನು ನಮ್ಮ ಶಾಲೆಯಲ್ಲಿ ಎಂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಎಂ ಹೊಸೂರಿನಲ್ಲಿ ಹತ್ತು ಮಕ್ಕಳಿದ್ದು, ದಾಖಲಾತಿ ಹೆಚ್ಚಳದ ನಿಮಿತ್ತ ನಾವೇನು ಮಾಡಿದ್ದು, ಮಕ್ಕಳನ್ನ ಹುಡುಕಾಟ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ಈ ವ್ಯಾ ನಮ್ಮ ಶಾಲೆಯ ವ್ಯಾಪ್ತಿಗೆ ಒಳಪಡ್ತಕ್ಕಂತಹ ಏನು ಶ್ರೀರಂಗಪಟ್ಟಣ ಮತ್ತು ಎಂಚಿನ ಫ್ಯಾಕ್ಟ್ರಿಯಲ್ಲಿ ಸುಮಾರು ಮೂವತ್ತು ಕುಟುಂಬಗಳು ಒರಿಸ್ಸಾ, ಬಿಹಾರ, ಉತ್ತರ ಪ್ರದೇಶ್ ಈ ಮೂಲದಿಂದ ಬಂದಂಥ ಮೂವತ್ತು ಕುಟುಂಬಗಳು ಅಲ್ಲಿ ಕೂಲಿ ನಿಮಿತ್ತ ಆರ್ಥಿಕದ ಒಂದು ಕೊರತೆಯಿಂದ ಅವರು ಕೂಲಿಗಾಗಿ ಮಕ್ಕಳು ಸಮೇತ ವಲಸೆ ಬಂದಿದ್ದಾರೆ. ಈ ಮಕ್ಕಳು ಕಳೆದ ಎರಡು ವರ್ಷದಿಂದ ಶಿಕ್ಷಣದಿಂದ ವಂಚಿತರಾಗಿದ್ದರು. ಇಂಥ ಸಂದರ್ಭದಲ್ಲಿ ನಾನು ಅವರನ್ನು ಗುರುತಿಸಿ, ನಾನು ಮತ್ತು ನಮ್ಮ ಮುಖ್ಯ ಶಿಕ್ಷಕರು ಗುರುತಿಸಿ ಅವರಿಗೆ ಶಿಕ್ಷಣವನ್ನು ಕೊಡಬೇಕು ಅಂತ, ಶಿಕ್ಷಣದಿಂದ ಅಂದರೆ ಆರ್ ಟಿ ಇ ಪ್ರಕಾರ ಶಿಕ್ಷಣದಿಂದ ಯಾವ ಮಕ್ಕಳು ವಂಚಿತ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಮಕ್ಕಳನ್ನ ಶಾಲೆ ಈ ಒಂದು ಎರಡು ಕಳೆದ ಎರಡು ವರ್ಷದಿಂದ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಶಾಲಾ ಮುಖ್ಯವಾಹಿನಿಗೆ ತರೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇದಕ್ಕೆ ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಗೌರವಾನ್ವಿತ ಅಧಿಕಾರಿಗಳು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಮತ್ತು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು, ಈ ಊರಿನ ಒಂದು ಏನು ಗ್ರಾಮಸ್ಥರು ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಎಸ್ ಡಿ ಎಂ ಸಿ ಸಮಿತಿಯವರು ಸಹಕಾರ ಕೊಟ್ಟವ್ರೆ. ಈಗ ಏನಾಗಿದೆ ಅಂದರೆ, ಇವರು ಭಾಷೆ ಹಿಂದಿ ಭಾಷೆ ಮುಖಾಂತರ ಈ ಕನ್ನಡ ಕಲಿಯೋದು ಕಷ್ಟ ಆಗ್ತಾ ಇದೆ. ಆದರೆ ಸವಾಲು ಇದ್ದಾವೆ. ಹಿಂದಿಯ ಜೊತೆ ಜೊತೆಗೆ ಕನ್ನಡ ಭಾಷೆನೂ ಕಲಿಸ್ತಾ ಇದ್ದೀವಿ. ಹಾಗಾಗಿ ಮಕ್ಕಳು ಈಗ ತುಂಬ ಲವಲವಿಕೆಯಿಂದ ಹಸನ್ಮುಖಿಯಾಗಿ ಶಾಲೆಗೆ ಬರ್ತಾ ಇದ್ದಾರೆ. ಕನ್ನಡ ಕಲಿಯೋದ್ರಲ್ಲಿ ಮನಸ್ಸು ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ, ಹೆಮ್ಮೆ ಅನಿಸುತ್ತೆ ನಮ್ಮ ಶಾಲೆ ಬಗ್ಗೆ, ನಮ್ಮ ಊರ ಬಗ್ಗೆ.
ನಿಜಕ್ಕೂ ಈ ಕಾರ್ಯ ಸಮಾಜಮುಖಿ ಕಾರ್ಯ ಅಂತ ಪ್ರಶಂಸೆಗೆ ಒಳಗಾಗಿದೆ.
नाम मंत्री ठाकुर है और मेरा मम्मी पापा लोग इधर काम करने के लिए आया था और ये स्कूल बहुत अच्छा है और हमारे सर का नाम है प्रशांत सर और वो बहुत अच्छे हमको पढ़ाता है। हाँ, अच्छा है।
ಕನ್ನಡ ಭಾಷೆ ಅಚ್ಚಾ ಹೈ ಬೋಲೆ, ಕನ್ನಡ ಸೀಖನೆ ಕೆ ಪ್ರಯತ್ನ ಕರೇಗಾ.
कन्नड़ा भाषा अच्छा है। कन्नड़ा सीखने के प्रयत्न करेगा।
ಗ ಸ ದ ಅ ರಗಸದಹ.
Very good.
ಜ ವ ಮ ಬ ನ ಜವಮಬನ.
ಪಯ ಉಡ
ಪ ಯ
ಹ್ಞೂ ಉ
ಯ ಉ
ಡ
ಡ.
ಡ ಡ ಡ.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.